ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಬಿಂದು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎರಡು ನೂರು ರೂಪಾಯಿ ನೋಟುಗಳು ಬಂದ್ ಆಗುತ್ತಾ ಎಂಬ ಪ್ರಶ್ನೆಗೆ ಉತ್ತರ ನೀಡಿದ ಆರ್ ಬಿ ಐ. ಹೊಸ ತಿರುವು ಪಡೆದ ಎರಡುನೂರು ರೂಪಾಯಿ ನೋಟಿನ ಸುದ್ದಿ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಎರಡುನೂರು ರೂಪಾಯಿ ನೋಟು ರದ್ದು ಎಂಬ ಸುದ್ದಿ ನಿಜವೇ? ಈ ಬಗ್ಗೆ ಆರ್ ಬಿ ಐ ಏನು ಹೇಳಿದೆ? ಸಂಪೂರ್ಣ ವಿವರಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ವಿಡಿಯೋನ ಕೊನೆ ತನಕ ನೋಡಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದ್ದಿ ವ್ಯಾಪಕವಾಗಿ ಹಬ್ಬಿದ್ದು, ಮೋದಿ ಸರ್ಕಾರ ಎರಡುನೂರು ರೂಪಾಯಿ ನೋಟುಗಳನ್ನು ವಾಪಸ್ ಪಡೆಯಲಿದೆ ಎಂಬ ವದಂತಿಗಳನ್ನು ಜನರು ತೀವ್ರವಾಗಿ ಚರ್ಚಿಸುತ್ತಿದ್ದಾರೆ. ಈ ಸುದ್ದಿ ಭಾರೀ ಗೊಂದಲ ಮೂಡಿಸಿದೆ. ಆದರೆ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ ಆರ್ ಬಿ ಐ ಬ್ಯಾಂಕ್ ಈ ಸಂಬಂಧ ಒಂದು ಸ್ಪಷ್ಟನೆ ನೀಡಿದ್ದು, ವಾಸ್ತವ ವಿಷಯವನ್ನು ತಿಳಿಸಿದೆ. ಭಾರತೀಯ ಮಾರುಕಟ್ಟೆಯಲ್ಲಿ ಐದುನೂರು ರೂಪಾಯಿ ಮತ್ತು ಎರಡುನೂರು ರೂಪಾಯಿ ನೋಟುಗಳು ಹೆಚ್ಚಿನ ಚಲಾವಣೆ ಹೊಂದಿವೆ. ಈ ನೋಟುಗಳು ಸಾರ್ವಜನಿಕರ ದೈನಂದಿನ ವಹಿವಾಟಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ. ಎಲ್ಲರಲ್ಲಿಯೂ ಎರಡುನೂರು ರೂಪಾಯಿ ನೋಟು ಸಾಮಾನ್ಯವಾಗಿ ಕಾಣಬಹುದು. ಹೀಗಿರುವಾಗ ಈ ನೋಟುಗಳ ಕುರಿತು ಸುಳ್ಳು ಸುದ್ದಿಗಳು ತ್ವರಿತವಾಗಿ ಹಬ್ಬುತ್ತವೆ. ಆರ್ ಬಿ ಐ ತನ್ನ ಅಧಿಕೃತ ನೋಟಿಫಿಕೇಷನ್ನಲ್ಲಿ ಎರಡುನೂರು ರೂಪಾಯಿ ನೋಟುಗಳನ್ನು ಮಾರುಕಟ್ಟೆಯಿಂದ ವಾಪಸ್ ಪಡೆಯುವ ಅಥವಾ ರದ್ದುಗೊಳಿಸುವ ಯಾವುದೇ ಉದ್ದೇಶವಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಎರಡು ಸಾವಿರ ರೂಪಾಯಿ ನೋಟು ವಾಪಸ್ ಪಡೆದುಕೊಂಡ ನಂತರ ನಕಲಿ ನೋಟುಗಳ ಸಂಖ್ಯೆ ಹೆಚ್ಚುತ್ತಿದೆ ಎಂಬ ಆಧಾರದ ಮೇಲೆ ಎರಡುನೂರು ರೂಪಾಯಿ ನೋಟುಗಳ ಸುರಕ್ಷತೆಗೆ ಜನರು ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ನಕಲಿ ನೋಟುಗಳ ಹರಡುವಿಕೆ ಭಾರತದ ಆರ್ಥಿಕತೆಗೆ ದೊಡ್ಡ ಸವಾಲಾಗಿದೆ. ಎರಡುನೂರು ರೂಪಾಯಿ ಮತ್ತು ಐದುನೂರು ರೂಪಾಯಿ ನಕಲಿ ನೋಟುಗಳ ಚಲಾವಣೆ ದಿನೇ ದಿನೇ ಹೆಚ್ಚುತ್ತಿದೆ ಎಂದು ಆರ್ ಬಿ ಐ ಗಮನ ಸೆಳೆದಿದೆ. ಈ ಹಿನ್ನೆಲೆಯಲ್ಲಿ ನೋಟುಗಳ ಸತ್ಯಾಸತ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ಜನರಿಗೆ ಕೆಲವು ಮಾರ್ಗಸೂಚಿಗಳನ್ನು ನೀಡಲಾಗಿದೆ. ನಿಜವಾದ ಎರಡುನೂರು ರೂಪಾಯಿ ನೋಟನ್ನು ನೀವು ಹೇಗೆ ಗುರುತಿಸಬಲ್ಲಿರಿ ಎಂದರೆ, ಎಡಭಾಗದಲ್ಲಿ ದೇವನಾಗರಿ ಲಿಪಿಯಲ್ಲಿ ಎರಡುನೂರು ಎಂಬ ಅಕ್ಷರಗಳು, ಮಧ್ಯದಲ್ಲಿ ಮಹಾತ್ಮ ಗಾಂಧಿಯವರ ಸ್ಪಷ್ಟ ಚಿತ್ರ, ಸೂಕ್ಷ್ಮ ಅಕ್ಷರಗಳಲ್ಲಿ R B I, Bharat, India ಮತ್ತು ಎರಡುನೂರು, ಬಲಭಾಗದಲ್ಲಿ ಅಶೋಕ ಸ್ತಂಭದ ಚಿಹ್ನೆ ಇವಿದ್ದರೆ ಅದು ನಕಲಿ ಎರಡುನೂರು ರೂಪಾಯಿ ನೋಟು ಅಲ್ಲ, ಅದು ನಿಜವಾದ ಎರಡುನೂರು ರೂಪಾಯಿ ನೋಟು ಎಂದು ತಿಳಿದುಕೊಳ್ಳಿ. ನಕಲಿ ನೋಟುಗಳ ಹರಡುವಿಕೆಯನ್ನು ತಡೆಗಟ್ಟಲು ಭಾರತೀಯ ರಿಸರ್ವ್ ಬ್ಯಾಂಕ್ ಸಾರ್ವಜನಿಕರಿಗೆ ಜಾಗೃತರಾಗಿರಲು ಮನವಿ ಮಾಡಿದೆ. ನೋಟುಗಳ ದೃಢತೆ ಪರೀಕ್ಷಿಸಲು ಗಮನ ಕೊಡಿ. ಯಾರಾದರೂ ನಕಲಿ ನೋಟುಗಳನ್ನು ಕಂಡುಹಿಡಿದರೆ ತಕ್ಷಣ ಸ್ಥಳೀಯ ಆಡಳಿತ ಅಥವಾ ಬ್ಯಾಂಕ್ ಅಧಿಕಾರಿಗಳಿಗೆ ತಿಳಿಸಿ. ಬ್ಯಾಂಕುಗಳಲ್ಲಿ ಮತ್ತು ಇತರ ಹಣಕಾಸು ಸಂಸ್ಥೆಗಳಲ್ಲಿ ನಕಲಿ ನೋಟು ತಪಾಸಣಾ ಕ್ರಮವನ್ನು ಜಾರಿಗೊಳಿಸಬೇಕು. ಎರಡುನೂರು ರೂಪಾಯಿ ನೋಟುಗಳು ವಾಪಸ್ ಪಡೆಯುವ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವ ವರದಿಗಳು ಸಂಪೂರ್ಣವಾಗಿ ವಾಸ್ತವ ವಿರುದ್ಧವಾಗಿವೆ. ಆರ್ ಬಿ ಐ ತನ್ನ ಘೋಷಣೆಯಲ್ಲಿ ಯಾವುದೇ ರೀತಿಯ ನೋಟು ರದ್ದತಿ ಯೋಜನೆಗಳಿಲ್ಲ ಎಂದು ನಿಖರವಾಗಿ ತಿಳಿಸಿದೆ. ಇದೆಲ್ಲ ಸುಳ್ಳು ಮಾಹಿತಿ ಎಂದು ತಿಳಿಸಿದೆ. ಜನಸಾಮಾನ್ಯರು ಈ ರೀತಿಯ ವದಂತಿಗಳಿಗೆ ಒಳಗಾಗದೆ ಆರ್ ಬಿ ಐನ ಅಧಿಕೃತ ಮಾಹಿತಿ ಮಾತ್ರ ನಂಬಬೇಕು ಎಂದು ತಿಳಿಸಿದೆ.
ಭಾರತೀಯ ಮಾರುಕಟ್ಟೆಯಲ್ಲಿ ಎರಡ್ನೂರು ರೂಪಾಯಿ ನೋಟುಗಳ ಮಹತ್ವ, ನಕಲಿ ನೋಟುಗಳ ಸಮಸ್ಯೆ ಗಮನಾರ್ಹವಾಗಿದೆ. ಆದರೆ ಈ ನೋಟುಗಳನ್ನು ಮಾರುಕಟ್ಟೆಯಿಂದ ಹಿಂಪಡೆಯುವ ಉದ್ದೇಶವೇ ಇಲ್ಲ ಎಂದು ಆರ್ಬಿಐ ಸ್ಪಷ್ಟನೆ ನೀಡಿದೆ. ಹೀಗಾಗಿ ಜನರು ಶಾಂತವಾಗಿ ನೋಟುಗಳನ್ನು ಬಳಕೆ ಮುಂದುವರಿಸಬಹುದು ಎಂದು ತಿಳಿಸಿದೆ.